ಎಲ್ಲ ಕೇಸ್ ಹಾಕ್ಸ್ತಾ ಇದ್ದೀನಿ. ಯಾವನ ಗೋವರ್ಧನು, ಗೋವರ್ಧನು, ನೀನು ಕೋಲಾರವನು, ಕೋಲಾರವನು.
ನಾನು ಹಾಕಿಲ್ಲ ಸರ್, ಹೇಳ್ದೆ ಹಾಕ್ಬೇಡ ಅಂತ.
ಯಾಕೆ ಹಾಕ್ತೀನಿ ನೀನು ಬ್ಯಾನರ್ ಎಲ್ಲ?
ನಾನು ಹಾಕಿಲ್ಲ ಸರ್, ಹೇಳ್ದೆ ಹಾಕ್ಬೇಡ ಅಂತ.
ಯಾಕೆ ಹಾಕ್ತೀನಿ ನೀನು ಬ್ಯಾನರ್ ಎಲ್ಲ? ಕೇಸ್ ರಿಜಿಸ್ಟರ್ ಮಾಡಕ್ಕೆ ಹೇಳಿದ್ದೀನಿ ನಾನು.
ನಾನು ಹೇಳ್ದೆ ಸರ್, ಹೇಳಿದ್ರು ಹಾಕಿದ್ದಾರೆ.
ಅವನು ಯಾರೋ ಕೋಲಾರವನು, ನಲಪಾಡ್ ಮೇಲೆ ಹಾಕೋದು, ಅವನು ಯಾರೋ ಕೋಲಾರವನ ಮೇಲೆ ಹಾಕೋದು. ಆಮೇಲೆ ಗೋವರ್ಧನ್, ಮೂರು ಜನ ಹಾಕಿರೆಲ್ಲ ಕೇಸ್ ಹಾಕ್ಸ್ತಾ ಇದ್ದೀನಿ. ಯಾವನ ಗೋವರ್ಧನ್, ಏ ನಿಮಗೆಲ್ಲ ಫೈನ್ ಹಾಕ್ತಾ ಇದ್ದೀನಿ. ಯಾವನ್ ಬ್ಯಾನರ್ ಹಾಕೊಂತ
ನಾನು ಹಾಕಿಲ್ಲ ಸರ್,
ಹಾಕಿರೆಲ್ಲ ಕೇಸ್ ಹಾಕ್ಸ್ತಾ ಇದ್ದೀನಿ. ಯಾವನ ಗೋವರ್ಧನು, ಗೋವರ್ಧನು, ನೀನು ಕೇಸ್ ರಿಜಿಸ್ಟರ್ ಮಾಡಕ್ಕೆ ಹೇಳಿದ್ದೀನಿ ನಾನು.
ನಾನು ಹೇಳ್ದೆ ಸರ್, ಹೇಳಿದ್ರು ಹಾಕಿದ್ದಾರೆ.
ಅವನು ಯಾರೋ ಕೋಲಾರವನು.
ಅರ್ಧ ಅರ್ಧನಾ ಇಬ್ರು? ಅರ್ಧ ಅರ್ಧ.
ಇಬ್ಬರಿಗೂ ಫೈನ್ ಹಾಕಕ್ಕೆ ಹೇಳಿದ್ದೀನಿ, ಇಬ್ಬರು ಕೇಸ್ ರಿಜಿಸ್ಟರ್ ಮಾಡಕ್ಕೆ ಹೇಳಿದ್ದೀನಿ.
ನಲಪಾಡ್ ಅಲ್ಲ?
ನಲಪಾಡ್ ಮೇಲೆ ಹಾಕೋದು, ಅವನು ಯಾರೋ ಕೋಲಾರವನ ಮೇಲೆ ಹಾಕೋದು. ಏ ನಿಮಗೆಲ್ಲ ಫೈನ್ ಹಾಕ್ತಾ ಇದ್ದೀನಿ. ಯಾವನ್ ಬ್ಯಾನರ್ ಹಾಕೊಂತ ಹಾಕಿರೆಲ್ಲ ಕೇಸ್ ಹಾಕ್ಸ್ತಾ ಇದ್ದೀನಿ. ಯಾವನ ಗೋವರ್ಧನು, ಗೋವರ್ಧನು, ನೀನು ಕೋಲಾರವನು.
ನಾನು ಹಾಕಿಲ್ಲ ಸರ್, ಹೇಳ್ದೆ ಹಾಕ್ಬೇಡ ಅಂತ.
ಯಾಕೆ ಹಾಕ್ತೀನಿ ನೀನು ಬ್ಯಾನರ್ ಎಲ್ಲ? ಕೇಸ್ ರಿಜಿಸ್ಟರ್ ಮಾಡಕ್ಕೆ ಹೇಳಿದ್ದೀನಿ ನಾನು.
ನಾನು ಹೇಳ್ದೆ ಸರ್, ಹೇಳಿದ್ರು ಹಾಕಿದ್ದಾರೆ.
ಅವನು ಯಾರೋ ಕೋಲಾರವನು.
ಅರ್ಧ ಅರ್ಧನಾ ಇಬ್ರು? ಅರ್ಧ ಅರ್ಧ.
ಇಬ್ಬರಿಗೂ ಫೈನ್ ಹಾಕಕ್ಕೆ ಹೇಳಿದ್ದೀನಿ, ಇಬ್ಬರು ಕೇಸ್ ರಿಜಿಸ್ಟರ್ ಮಾಡಕ್ಕೆ ಹೇಳಿದ್ದೀನಿ.
ನಲಪಾಡ್ ಅಲ್ಲ?
ನಲಪಾಡ್ ಮೇಲೆ ಹಾಕೋದು, ಅವನು ಯಾರೋ ಕೋಲಾರವನ ಮೇಲೆ ಹಾಕೋದು.